DARSHAN ಸರ್ ಮಾತಾಡಬೇಕು ಅಂದರು. ಅದೇ ಆ್ಯಕ್ಚುಲಿ ಅದು ನೀವು ವಿಡಿಯೋ ಹಾಕಿದ್ರಲ್ಲ, ಹಾಂ, ಅದು ನೋಡಿದಾರೆ ಅವರೇ, ನೋಡಿ ಅವರೇ ಕಮೆಂಟ್ ಮಾಡಿರೋದು.
ಹೌದು ಬ್ರದರ್. ಹೌದು ಬ್ರದರ್.
ಹಾಂ, ಅದಕ್ಕೆ ಅವರು ಮಾತಾಡಬೇಕು ಅಂತಂದರು.
ಆಗಲಿ ಬ್ರದರ್, ಮಾತಾಡಿ. ಹಲೋ ಹಲೋ
ಹಲೋ ಸರ್, ಲೈನಲ್ಲಿ ಇದ್ದಾರೆ ನೋಡಿ ಸರ್, ಬಾಸ್ ಇದ್ದಾರೆ.
ಅಣ್ಣ.
ಹಲೋ
ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ
ಸರ್ ನಮಸ್ಕಾರ. ನೀವು ರೆಕಾರ್ಡ್ ಮಾಡ್ಕೊಳ್ತಿದ್ರು ಪರವಾಗಿಲ್ಲ, ನೀವು ಅದು ಆಕ್ಚುಲಿ ಒಳ್ಳೆ ಕಾಸ್ ಹೇಳಿದ್ರಿ, ಹೌದು ಅಲ್ವಾ?
ಅಣ್ಣ. ಹೌದಣ್ಣ.
ನೀವು ಆ ಒಳ್ಳೆ ಕಾಸ್ ಮಾಡ್ರಿ.
ಅಣ್ಣ.
ಈ ಒಂದು ನಿಮ್ದೊಂದೇ ಒಂದು ರಿಕ್ವೆಸ್ಟ್ ಆಕ್ಚುಲಿ ನಂಗೆ ಬಂದಿದ್ದು, ನನ್ಗೊಂದು ಆಕ್ಚುಲಿ ಒಂದು ಮೆಸೇಜ್ ಅಂತ ಅಂದ್ಬಿಟ್ಟು.
ಅಣ್ಣ. ಹೌದಣ್ಣ.
ನಾನು ಆಕ್ಚುಲಿ ನಿಮ್ಮ ವಿಡಿಯೋ ನೋಡಿರ್ಲಿಲ್ಲ, ಇವತ್ತು ಬೆಳಗ್ಗೆ ನೋಡಿದೆ.
ಅಣ್ಣ.
ನಾನು ಆಕ್ಚುಲಿ ಊರಲ್ಲಿ.
ಅಣ್ಣ.
ಓಕೆ, ಈಗ ನಂದೊಂದು ಮೆಸೇಜಿಂದ ಒಂದು ಅಷ್ಟು ಜನಕ್ಕೆ ಬುಕ್ಸ್ ಹೋಗುತ್ತೆ ಅಂದರೆ ಅದಕ್ಕಿಂತ ಪುಣ್ಯ ಇನ್ನೇನಿಲ್ಲ.
ಅಣ್ಣ. ಏ ಖಂಡಿತ ಅಣ್ಣ. ಅಣ್ಣ.
ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಅಣ್ಣ.
ಏನಾಗುತ್ತೆ, ಈ ಸೋಷಿಯಲ್ ಮೀಡಿಯಾ ಎಲ್ರಿಗೂ ಒಂಥರ ಅದು ಹೆಂಗಾರು ಆಟ ಆಗೋಗಿದೆ.
ಅಣ್ಣ.
ಈಗ ಬೇಜಾರಾಗೋದು ಏನಂದ್ರೆ, ಸುಮ್ಮನೆ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಹಿಂಗೆಲ್ಲ ಮಾಡ್ಬಿಟ್ರೆ ತಪ್ಪಾಗ್ಬಿಡುತ್ತೆ.
ಇಲ್ಲ ಅಣ್ಣ, ಖಂಡಿತವಾಗೂ ನಿಮ್ಮ ಮೇಲೆ
ಆಮೇಲೆ ನೀವು ಹೇಳಿದ್ರಿ ಅಲ್ಲ, ನನ್ನ ಫೋಟೋನು ಅಲ್ಲಲ್ಲ, ಈಗ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನನ್ನ ಫೋಟೋನು ಹಾಕ್ಬೇಡ್ರಿ.
ಇಲ್ಲ ಅಣ್ಣ, ಹಾಕ್ತೀವಿ ಅಣ್ಣ, ಪ್ಲೀಸ್ ಅಣ್ಣ, ಅದೊಂದು ರಿಕ್ವೆಸ್ಟ್ ಅಣ್ಣ.
ಇಲ್ಲ ಅಲ್ಲ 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 ಅಲ್ಲ, ಇದು ದಯಮಾಡಿ ನಾನು ಕೇಳ್ಕೊಳ್ತಾ ಇರೋದು, ಫೋಟೋನು ಹಾಕ್ಬೇಡಿ, ನಿಮ್ದು ಹಾಕ್ಕೊಡ್ರಿ.
ಅಣ್ಣ
ನಾನು ಹೇಳೋದು ಕೇಳಿಸ್ಕೊಳ್ಳಿ ಮಂಜು ಅವರೇ.
ಅಣ್ಣ ಅಣ್ಣ.
ಅಲ್ಲ ಮಂಜು ಅವರೇ, ನನ್ನ ಫೋಟೋನು ಹಾಕ್ಬೇಡ್ರಿ, ನಿಮ್ಮ ಫೋಟೋ ಹಾಕಿ ನೀವು ಮಾಡಿ.
ಅಣ್ಣ. ಅಣ್ಣ ದಯವಿಟ್ಟು ಈ ವಿಚಾರ ಮಾತ್ರ ಇಲ್ಲ ಅಣ್ಣ.
ಅಲ್ಲ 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 ಅಲ್ಲ, ಕೇಳಿಸ್ಕೊಳ್ಳಿ ಮಂಜು ಅವರೇ, ನನಗೇನು ಪಬ್ಲಿಸಿಟಿ ಬೇಕಾಗಿಲ್ಲ ಇದ್ರಲ್ಲ.
ಅಣ್ಣ. ಅಣ್ಣ.
ನೀವು ಮಾಡ್ತಾ ಇದ್ರ ಒಂದು ಆ್ಯಕ್ಚುಲಿ ಈಗ ಎಷ್ಟೋ ಜನ ಮಕ್ಕಳು ಆ್ಯಕ್ಚುಲಿ ನೋಟ್ಬುಕ್ ತುಂಬಾ ತೊಂದರೆ ಇದೆ.
ಹೌದಣ್ಣ.
ನೀವು ಒಂದು 500 ಜನ ಮಕ್ಕಳು ನಾನು ಕೊಡ್ತೀನಿ ಅಂದ್ರಲ್ಲ, ಅದು ತುಂಬಾ ದೊಡ್ಡ ವಿಷಯ ನನಗೆ.
ಹೌದಣ್ಣ.
ಒಂದು 500 ಜನ ಮಕ್ಕಳು ನಾನು ಕೊಡ್ತೀನಿ ಅಂದ್ರಲ್ಲ, ಅದು ತುಂಬಾ ದೊಡ್ಡ ವಿಷಯ ನನಗೆ.
ಹೌದಣ್ಣ. ಖಂಡಿತ ಕೊಡ್ತೀನಣ್ಣ. ಈಗ ಊರಲ್ಲಿ ಇಲ್ಲಣ್ಣ, ಹಂಗಾಗಿ ಇದು ಮಾಡಿಲ್ಲಣ್ಣ.
ದಯಮಾಡಿ ದಯಮಾಡಿ ನಿಮ್ಮ ಫೋಟೋ ಹಾಕೊಳ್ರಿ, ನೀವು ಕೊಡ್ತಾ ಇರೋದು.
ಹ್ಞೂ ಅಣ್ಣ. ಅಣ್ಣ ಇಲ್ಲ ಇಲ್ಲ ಅಣ್ಣ, ಇಲ್ಲ ನಿಮ್ಮ ಪರ್ವ ನಿಮ್ಮ ಅಣ್ಣ, ನಾನು ಅದು ವಿಡಿಯೋ ಉದ್ದೇಶ ಅಂದ್ರೆ ಅಣ್ಣ, ನೀವು ಚೆನ್ನಾಗಿರ್ಬೇಕು, ನಿಮಗೆ ಅವು ಇವು ಸ್ವಲ್ಪ ಸಮಸ್ಯೆ ಅವು ನಾವು ನೋಡಿ ನಮ್ಗೆ ಭಾಳ ಮನ್ಸು ನೋವಾಯ್ತು ನಿಮ್ಮ ಆರೋಗ್ಯ, ನೀವು ಚೆನ್ನಾಗಿರ್ಬೇಕಣ್ಣ.
ನೀವು ಕೇಳಿದ ಒಂದೇ ಒಂದು ಮೆಸೇಜ್ ಅಷ್ಟೇ. ಅಲ್ಲಲ್ಲ, ಅಯ್ಯೋ ನಮ್ಮ ಸಮಸ್ಯೆ ಮಂಜುವರೆ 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 ಒಂದ್ ರೀತಿ ಕೇಳಿಸ್ಕೊಳ್ಳಿ.
ಅಣ್ಣ ನೀವು ನಮ್ಮ ಪಾಲಿನ ದೇವ್ರಣ್ಣ.
ಆ ಸಮಸ್ಯೆಗಳೆಲ್ಲ ಆಕ್ಚುಲಿ ನಂಗೆ ಕೂದಲು ಉದುರ್ದಂಗೆ, ಅವೆಲ್ಲ ತಲೆ ಕೆಡಿಸ್ಕೊಬಿಟ್ರಿ ನೀವು.
ಹೌದಾ ಅಣ್ಣ?
ಇದನ್ನ ಮಾಡಿ, ಖಂಡಿತ ಒಳ್ಳೇದು ಮಾಡ್ತೇನೆ ಯಾವತ್ತಾಗ ಒಂದಿನ.
ಅಣ್ಣ ಇವಾಗ ಹೇಳಿದ್ರಲ್ಲ ಅಣ್ಣ, ನಿಮ್ಮ ಇದೇ ವಿಚಾರ ನೀವು ನಮ್ಗೆ ಸ್ಫೂರ್ತಿ ಅಣ್ಣ. ಎಷ್ಟೇ ಸಮಸ್ಯೆ ಬಂದ್ರು ನಾವು ನಿಮ್ಮನ್ನ ನೋಡಿ ಸ್ಫೂರ್ತಿ ತಗೊಂತೀವಿ. ನಮ್ಮ ಭಾಷೆ ಈ ತರ ಎಲ್ಲವನ್ನು ಎದುರ್ಸಕ್ ರೆಡಿ ಆದಾಗ ನಮ್ಗೇನು ದೊಡ್ಡ ಸಮಸ್ಯೆ ಅಲ್ಲ ಅಂತೇಳಿ.
ಹಾ ಅಲ್ವಾ?
ಅದೇ ಅಣ್ಣ.
ಅಲ್ಲ, ಅದು ಬಿಡ್ರಿ, ಸಮಸ್ಯೆ ಬಿಟ್ಬಿಡ್ರಿ.
ಅಣ್ಣ.
ದಯಮಾಡಿ ನೀವು ಹೇಳಿದ್ರಲ್ಲ, ಆ ಮಕ್ಳಿಗೆ ಆಕ್ಚುಲಿ ನೋಟ್ಬುಕ್ ಕೊಡ್ರಿ.
ಅಣ್ಣ. ಅಣ್ಣ.
ನೀವು ನೋಟ್ಬುಕ್ ಕೊಟ್ಟಿದ್ದು ಆಕ್ಚುಲಿ ಒಂದೇ ಒಂದು ವಿಡಿಯೋ ಸುಮ್ಮನೆ ಆಕ್ಚುಲಿ ಸೋಷಿಯಲ್ ಮೀಡಿಯಾ ಹಾಕ್ಬಿಡ್ರಿ, ಯಾರನ್ನ ಪುನೀತ್ ಯಾರನ್ನ ಕಳಿಸ್ಕೊಡ್ರಿ, ಅದು ನೋಡಿ ನಾನು ಖುಷಿ ಪಡ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಅಣ್ಣ. ಅಣ್ಣ. ಖಂಡಿತ ಅಣ್ಣ, ಖಂಡಿತ ಅಣ್ಣ, ಅಣ್ಣ ಖಂಡಿತ ಅಣ್ಣ.
ಆಯ್ತಾ?
ಅಣ್ಣ
ಖಂಡಿತ ಒಂದಿನ ಅಪ್ಪಿ ತಪ್ಪಿ ಆ ಕಡೆಗೆ ಬಂದಾಗಲ ಇಲ್ಲ ಈ ಕಡೆಗೆ ನೀವೇನಾದ್ರು ಬಂದಾಗ ನಾನು ಪುನೀತ್ಗೆ ಒಂದು ಫೋನ್ ಮಾಡ್ರಿ, ಒಂದ್ ದಿನ ಸಿಗ್ತೀನಿ ನಾನು ನಿಮಗೆ.
ಅಣ್ಣ ಖಂಡಿತ ಅಣ್ಣ.
ಹಾಂ,
ಅಂತ ನನ್ನ ಜೀವಮಾನದಾಗ ಮರಿಲಾರ್ದಂಥ ದಿವಸ ಅಣ್ಣ ಇವತ್ತು. ನನ್ನ ದೇವ್ರು ಕಣ್ ತೆಗೆದಿದ್ದಾರೆ ಅಣ್ಣ.
thank you thank you thank you.
ಅಣ್ಣ ನಿಜವಾಗ್ಲೂ ಅಣ್ಣ ಪ್ರಾಣ ಇಟ್ಕೊಂಡಿದ್ವಿ ಅಣ್ಣ.
ಮಾಡಿ ಮಾಡಿ, ಒಳ್ಳೆ ಕೆಲಸ ಮಾಡಿ, ತಪ್ಪೇನಿಲ್ಲ.
ಅಣ್ಣ ನಾವು ಬಳ್ಳಾರಿಯವ್ರಣ್ಣ, ನಾವು ಹೆಂಗಂದ್ರೆ ಬಳ್ಳಾರಿಯಲ್ಲಿ ಸ್ವಲ್ಪ ನಮ್ಮ ದೇವ್ರನ್ನ ನಾವು ನೋಡಕ್ ಆಗ್ತಾ ಇಲ್ಲ ಅಣ್ಣ. ಬಳ್ಳಾರಿಗೆ ಬಂದಾಗ ದಯವಿಟ್ಟು ಅಣ್ಣ, ದೊಡ್ಡ ಕಥೆನೇ ಆಯ್ತಣ್ಣ ಅಲ್ಲಿ. ಬಹಳ ಅಭಿಮಾನ ಅಲ್ಲಿ ಸುತ್ತಮುತ್ತ ಹಳ್ಳಿ ಊರಣ್ಣ, ಪ್ರಾಣ ಇಟ್ಕೊಂಡಾರಣ್ಣ ಅಲ್ಲಿ.
ಅಯ್ಯೋ
ಅಲ್ಲಿ ಸ್ವಲ್ಪ ನಮ್ಮ ಅಣ್ಣ ಅಣ್ಣ.
ಇಲ್ಲ, ಒಂದ್ಸಲ ಅಲ್ಲಲ್ಲ, ಯಾವಾಗ ಆ ಕಡೆ ಏನಾದ್ರು ಬಂದಾಗ.
DARSHAN ಸರ್ ಮಾತಾಡಬೇಕು ಅಂದರು. ಅದೇ ಆ್ಯಕ್ಚುಲಿ ಅದು ನೀವು ವಿಡಿಯೋ ಹಾಕಿದ್ರಲ್ಲ, ಹಾಂ, ಅದು ನೋಡಿದಾರೆ ಅವರೇ, ನೋಡಿ ಅವರೇ ಕಮೆಂಟ್ ಮಾಡಿರೋದು.
ಹೌದು ಬ್ರದರ್. ಹೌದು ಬ್ರದರ್.
ಹಾಂ, ಅದಕ್ಕೆ ಅವರು ಮಾತಾಡಬೇಕು ಅಂತಂದರು.
ಆಗಲಿ ಬ್ರದರ್, ಮಾತಾಡಿ. ಹಲೋ ಹಲೋ
ಹಲೋ ಸರ್, ಲೈನಲ್ಲಿ ಇದ್ದಾರೆ ನೋಡಿ ಸರ್, ಬಾಸ್ ಇದ್ದಾರೆ.
ಅಣ್ಣ.
ಹಲೋ
ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ
ಸರ್ ನಮಸ್ಕಾರ. ನೀವು ರೆಕಾರ್ಡ್ ಮಾಡ್ಕೊಳ್ತಿದ್ರು ಪರವಾಗಿಲ್ಲ, ನೀವು ಅದು ಆಕ್ಚುಲಿ ಒಳ್ಳೆ ಕಾಸ್ ಹೇಳಿದ್ರಿ, ಹೌದು ಅಲ್ವಾ?
ಅಣ್ಣ. ಹೌದಣ್ಣ.
ನೀವು ಆ ಒಳ್ಳೆ ಕಾಸ್ ಮಾಡ್ರಿ.
ಅಣ್ಣ.
ಈ ಒಂದು ನಿಮ್ದೊಂದೇ ಒಂದು ರಿಕ್ವೆಸ್ಟ್ ಆಕ್ಚುಲಿ ನಂಗೆ ಬಂದಿದ್ದು, ನನ್ಗೊಂದು ಆಕ್ಚುಲಿ ಒಂದು ಮೆಸೇಜ್ ಅಂತ ಅಂದ್ಬಿಟ್ಟು.
ಅಣ್ಣ. ಹೌದಣ್ಣ.
ನಾನು ಆಕ್ಚುಲಿ ನಿಮ್ಮ ವಿಡಿಯೋ ನೋಡಿರ್ಲಿಲ್ಲ, ಇವತ್ತು ಬೆಳಗ್ಗೆ ನೋಡಿದೆ.
ಅಣ್ಣ.
ನಾನು ಆಕ್ಚುಲಿ ಊರಲ್ಲಿ.
ಅಣ್ಣ.
ಓಕೆ, ಈಗ ನಂದೊಂದು ಮೆಸೇಜಿಂದ ಒಂದು ಅಷ್ಟು ಜನಕ್ಕೆ ಬುಕ್ಸ್ ಹೋಗುತ್ತೆ ಅಂದ್ರೆ ಅದಕ್ಕಿಂತ ಪುಣ್ಯ ಇನ್ನೇನಿಲ್ಲ.
ಅಣ್ಣ. ಏ ಖಂಡಿತ ಅಣ್ಣ. ಅಣ್ಣ.
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಅಣ್ಣ.
ಏನಾಗುತ್ತೆ, ಈ ಸೋಷಿಯಲ್ ಮೀಡಿಯಾ ಎಲ್ರಿಗೂ ಒಂಥರ ಅದು ಹೆಂಗಾರು ಆಟ ಆಗೋಗಿದೆ.
ಅಣ್ಣ.
ಈಗ ಬೇಜಾರಾಗೋದು ಏನಂದ್ರೆ, ಸುಮ್ನೆ ಯಾವ್ದೋ ಒಂದು ಸೋಷಿಯಲ್ ಮೀಡಿಯಾ ಹಿಂಗೆಲ್ಲ ಮಾಡ್ಬಿಟ್ರೆ ತಪ್ಪಾಗ್ಬಿಡುತ್ತೆ.
ಇಲ್ಲ ಅಣ್ಣ, ಖಂಡಿತವಾಗೂ ನಿಮ್ಮ ಮೇಲೆ
ಆಮೇಲೆ ನೀವು ಹೇಳಿದ್ರಿ ಅಲ್ಲ, ನನ್ನ ಫೋಟೋನು ಅಲ್ಲಲ್ಲ, ಈಗ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನನ್ನ ಫೋಟೋನು ಹಾಕ್ಬೇಡ್ರಿ.
ಇಲ್ಲ ಅಣ್ಣ, ಹಾಕ್ತೀವಣ್ಣ, ಪ್ಲೀಸ್ ಅಣ್ಣ, ಅದೊಂದು ರಿಕ್ವೆಸ್ಟ್ ಅಣ್ಣ.
ಇಲ್ಲ ಅಲ್ಲ ಅಲ್ಲ ಅಲ್ಲಲ್ಲ, ಇದು ದಯಮಾಡಿ ನಾನು ಕೇಳ್ಕೊಳ್ತಾ ಇರೋದು, ಫೋಟೋನು ಹಾಕ್ಬೇಡಿ, ನಿಮ್ದು ಹಾಕ್ಕೊಟ್ರೆ ನಾನು ಹೇಳೋದು ಕೇಳಿಸ್ಕೊಳ್ಳಿ ಮಂಜುವರೇ.
ಅಣ್ಣ. ಅಣ್ಣ. ಅಣ್ಣ.
ಅಲ್ಲ ಮಂಜುವರೇ, ನನ್ನ ಫೋಟೋನು ಹಾಕ್ಬೇಡ್ರಿ, ನಿಮ್ಮ ಫೋಟೋ ಹಾಕಿ ನೀವು ಮಾಡಿ.
ಅಣ್ಣ. ಅಣ್ಣ, ದಯವಿಟ್ಟು ಈ ವಿಚಾರ ಮಾತ್ರ ಇಲ್ಲ ಅಣ್ಣ.
ಅಲ್ಲ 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 ಅಲ್ಲ, ಕೇಳಿಸ್ಕೊಳ್ಳಿ ಮಂಜುವರೇ, ನನಗೇನು ಪಬ್ಲಿಸಿಟಿ ಬೇಕಾಗಿಲ್ಲ ಇದ್ರಲ್ಲ.
ಅಣ್ಣ. ಅಣ್ಣ.
ನೀವು ಮಾಡ್ತಾ ಇದ್ರ ಒಂದು ಆಕ್ಚುಲಿ ಈಗ ಎಷ್ಟೋ ಜನ ಮಕ್ಕಳಿಗೆ ಆಕ್ಚುಲಿ ನೋಟ್ಬುಕ್ ತುಂಬಾ ತೊಂದರೆ ಇದೆ.
ಹೌದಣ್ಣ.
ನೀವು ಒಂದು 500 ಜನ ಮಕ್ಕಳು ನಾನು ಕೊಡ್ತೀನಿ ಅಂದ್ರಲ್ಲ, ಅದು ತುಂಬಾ ದೊಡ್ಡ ವಿಷಯ ನನಗೆ.
ಹೌದಣ್ಣ.
ಒಂದು 500 ಜನ ಮಕ್ಕಳು ನಾನು ಕೊಡ್ತೀನಿ ಅಂದ್ರಲ್ಲ, ಅದು ತುಂಬಾ ದೊಡ್ಡ ವಿಷಯ ನನಗೆ.
ಹೌದಣ್ಣ. ಖಂಡಿತ ಕೊಡ್ತೀನಣ್ಣ. ಈಗ ಊರಲ್ಲಿ ಇಲ್ಲಣ್ಣ, ಹಂಗಾಗಿ ಇದು ಮಾಡಿಲ್ಲಣ್ಣ.
ದಯಮಾಡಿ ದಯಮಾಡಿ ನಿಮ್ ಫೋಟೋ ಹಾಕೊಳ್ರಿ, ನೀವು ಕೊಡ್ತಾ ಇರೋದು.
ಹ್ಞೂ ಅಣ್ಣ. ಅಣ್ಣ, ಇಲ್ಲ ಇಲ್ಲ ಅಣ್ಣ, ಇಲ್ಲ. ನಿಮ್ಮ ಪರ್ವ ನಿಮ್ಮ ಅಣ್ಣ, ನಾನು ಅದು ವಿಡಿಯೋ ಉದ್ದೇಶ ಅಂದ್ರೆ ಅಣ್ಣ, ನೀವು ಚೆನ್ನಾಗಿರ್ಬೇಕು.
ನೀವು ಕೇಳಿದ ಒಂದೇ ಒಂದು ಮೆಸೇಜ್ ಅಷ್ಟೇ. ಅಲ್ಲಲ್ಲ,
ನಿಮಗೆ ಅವು ಇವು ಸ್ವಲ್ಪ ಸಮಸ್ಯೆ ಅವು ನಾವು ನೋಡಿ ನಮ್ಗೆ ಭಾಳ ಮನ್ಸು ನೋವಾಯ್ತು. ನಿಮ್ಮ ಆರೋಗ್ಯ, ನೀವು ಚೆನ್ನಾಗಿರ್ಬೇಕಣ್ಣ.
ಅಯ್ಯೋ ನಮ್ ಸಮಸ್ಯೆ ಮಂಜುವರೇ ಮಂಜುವರೇ ಮಂಜುವರೇ, ಒಂದ್ ರೀತಿ ಕೇಳಿಸ್ಕೊಳ್ಳಿ.
ಅಣ್ಣ, ನೀವು ನಮ್ಮ ಪಾಲಿನ ದೇವ್ರಣ್ಣ.
ಆ ಸಮಸ್ಯೆಗಳೆಲ್ಲ ಆಕ್ಚುಲಿ ನಂಗೆ ಕೂದಲು ಉದುರ್ದಂಗೆ, ಅವೆಲ್ಲ ತಲೆ ಕೆಡಿಸ್ಕೊಬಿಟ್ರಿ ನೀವು.
ಹೌದಾ ಅಣ್ಣ?
ಇದನ್ನ ಮಾಡಿ ಖಂಡಿತ ಒಳ್ಳೇದ್ ಮಾಡ್ತೇನೆ ಯಾವತ್ತಾರು ಒಂದಿನ.
ಅಣ್ಣ, ಇವಾಗ ಹೇಳಿದ್ರಲ್ಲ ಅಣ್ಣ, ನಿಮ್ಮ ಇದೇ ವಿಚಾರ ನೀವು ನಮ್ಗೆ ಸ್ಫೂರ್ತಿ ಅಣ್ಣ. ಎಷ್ಟೇ ಸಮಸ್ಯೆ ಬಂದ್ರು ನಾವು ನಿಮ್ಮನ್ನ ನೋಡಿ ಸ್ಫೂರ್ತಿ ತಗೊಂತೀವಿ. ನಮ್ಮ ಭಾಷೆ ಈ ತರ ಎಲ್ಲವನ್ನು ಎದುರ್ಸಕ್ ರೆಡಿ ಆದಾಗ ನಮ್ಗೇನು ದೊಡ್ಡ ಸಮಸ್ಯೆ ಅಲ್ಲ ಅಂತೇಳಿ.
ಅಲ್ವಾ?
ಅದೇ ಅಣ್ಣ.
ಅಲ್ಲ, ಅದು ಬಿಡ್ರಿ, ಸಮಸ್ಯೆ ಬಿಟ್ಬಿಡ್ರಿ.
ಅಣ್ಣ.
ದಯಮಾಡಿ ನೀವ್ ಹೇಳಿದ್ರಲ್ಲ, ಆ ಮಕ್ಳಿಗೆ ಆಕ್ಚುಲಿ ನೋಟ್ಬುಕ್ ಕೊಡ್ರಿ.
ಅಣ್ಣ. ಅಣ್ಣ.
ನೀವು ನೋಟ್ಬುಕ್ ಕೊಟ್ಟಿದ್ದು ಆಕ್ಚುಲಿ ಒಂದೇ ಒಂದು ವಿಡಿಯೋ ಸುಮ್ಮನೆ ಆಕ್ಚುಲಿ ಸೋಷಿಯಲ್ ಮೀಡಿಯಾ ಹಾಕ್ಬಿಡ್ರಿ, ಯಾರನ್ನ ಪುನೀತ್ ಯಾರನ್ನ ಕಳಿಸ್ಕೊಡ್ರಿ, ಅದು ನೋಡಿ ನಾನು ಖುಷಿ ಪಡ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಅಣ್ಣ. ಅಣ್ಣ. ಖಂಡಿತ ಅಣ್ಣ, ಖಂಡಿತ ಅಣ್ಣ.
ಆಯ್ತಾ?
ಅಣ್ಣ ಖಂಡಿತ ಅಣ್ಣ. ಅಣ್ಣ.
ಖಂಡಿತ ಒಂದಿನ ಅಪ್ಪಿ ತಪ್ಪಿ ಆ ಕಡೆಗೆ ಬಂದಾಗಲ ಇಲ್ಲ ಈ ಕಡೆಗೆ ನೀವೇನಾದ್ರು ಬಂದಾಗ ನಾನು ಪುನೀತ್ಗೆ ಒಂದು ಫೋನ್ ಮಾಡ್ರಿ, ಒಂದ್ ದಿನ ಸಿಗ್ತೀನಿ ನಾನು ನಿಮ್ಗೆ.
ಅಣ್ಣ ಖಂಡಿತ ಅಣ್ಣ. ಅಂತ ನನ್ನ ಜೀವಮಾನದಾಗ ಮರಿಲಾರ್ದಂಥ ದಿವಸ ಅಣ್ಣ ಇವತ್ತು. ನನ್ನ ದೇವ್ರು ಕಣ್ ತೆಗೆದಿದ್ದಾರೆ ಅಣ್ಣ.
Thank you thank you thank you.
ಅಣ್ಣ ನಿಜವಾಗ್ಲೂ ಅಣ್ಣ ಪ್ರಾಣ ಇಟ್ಕೊಂಡಿದ್ವಿ ಅಣ್ಣ.
ಮಾಡಿ ಮಾಡಿ, ಒಳ್ಳೆ ಕೆಲಸ ಮಾಡಿ, ತಪ್ಪೇನಿಲ್ಲ.
ಅಣ್ಣ, ನಾವು ಬಳ್ಳಾರಿಯವ್ರಣ್ಣ. ನಾವು ಹೆಂಗಂದ್ರೆ ಬಳ್ಳಾರಿಯಲ್ಲಿ ಸ್ವಲ್ಪ ನಮ್ಮ ದೇವ್ರನ್ನ ನಾವು ನೋಡಕ್ ಆಗ್ತಾ ಇಲ್ಲ ಅಣ್ಣ. ಬಳ್ಳಾರಿಗೆ ಬಂದಾಗ ದಯವಿಟ್ಟು ಅಣ್ಣ, ದೊಡ್ಡ ಕಥೆನೇ ಆಯ್ತಣ್ಣ ಅಲ್ಲಿ. ಬಹಳ ಅಭಿಮಾನ ಅಲ್ಲಿ ಸುತ್ತಮುತ್ತ ಹಳ್ಳಿ ಊರಣ್ಣ, ಪ್ರಾಣ ಇಟ್ಕೊಂಡಾರಣ್ಣ ಅಲ್ಲಿ.
ಅಯ್ಯೋ ಬಿಡ್ರಿ.
ಅಲ್ಲಿ ಸ್ವಲ್ಪ ನಮ್ಮ ಅಣ್ಣ.
ಇಲ್ಲ ಒಂದ್ಸಲ ಅಲ್ಲಲ್ಲ, ಯಾವಾಗ ಆ ಕಡೆ ಏನಾದ್ರು ಬಂದಾಗ.
ಅಣ್ಣ.